S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲ ಸಮಸ್ತ ನಾಡಿನ ಜನತೆಗೂ ಗಣೇಶ ಚತುರ್ಥಿ ಹಾಗೂ ಗೌರಿ ಹಬ್ಬದ ಶುಭಾಶಯಗಳು. ನಾವು ಮುತ್ಯಾಲಪೇಟೆ ಮುಳಬಾಗಿಲು ವಾರ್ಡ್ ನಂಬರ್ ಹತ್ತರಿಂದ ಈ ವರ್ಷ ಏನು ಆಚರಣೆ ಮಾಡ್ತಿದ್ದೀವಿ ಗಣೇಶ ಹಬ್ಬ, ಇದು ನಮಗೊಂಥರ ತುಂಬ ಎಮೋಷ್ನಲ್ ಆಗಿ ಒಂಥರ ಫೀಲಿಂಗ್. ಯಾಕಂದರೆ ನಾವು ಇಲ್ಲೆಲ್ಲ ತುಂಬ ಚಿಕ್ಕ ವಯಸ್ಸಿನ ಹುಡುಗರಿದ್ದಾಗಿಂದ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಬಟ್ ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಿರ್ಲಿಲ್ಲ. ಯಾಕೆ ಅಂದರೆ ಅವಾಗೆಲ್ಲ ಹುಡುಗರು ನಾವೆಲ್ಲ ಕಾಲೇಜ್ಗೆ ಹೋಗೋದು, ಚಿಕ್ಕ ಚಿಕ್ಕ ಸಣ್ಣವರಿದ್ರು. ಅವಾಗೆಲ್ಲ ನಮಗೆಲ್ಲ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ಸು ಈ ಥರ ಎಲ್ಲ ಇರ್ತಿತ್ತು. ಬಟ್ ಮನಸ್ಸಲ್ಲಿ ಎಲ್ಲೋ ಒಂದು ಹತ್ರ ಗಣೇಶ ಹಬ್ಬ ಹಬ್ಬ ತುಂಬ ಚೆನ್ನಾಗಿ ನಾವು ಮಾಡಬೇಕು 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 ಅನ್ನೋದು ಎಲ್ಲರಿಗೂ ಇತ್ತು. ಅದೇ ಥರ ಬಂದು ಈ ವರ್ಷ ಎಲ್ಲ ಸೇರಿದಾಗ ಏನು ಅಂದ್ಕೊಂಡ್ವಿ, ಲಾಸ್ಟ್ ವರ್ಷ ಅಂದ್ಕೊಂಡ್ವಿ ನೆಕ್ಸ್ಟ್ ವರ್ಷ ಚೆನ್ನಾಗಿ ಮಾಡೋಣ ಅಂತ. ಅದೇ ರೀತಿ ಎಲ್ಲರೂ ನಮ್ಮ ಹುಡುಗರು ಏರಿಯಾದಲ್ಲಿ ಹಾಗೂ ಭಕ್ತಾದಿಗಳು, ಸೇವಾಕರ್ತರು ಎಲ್ಲರೂ ತುಂಬ ಪ್ರೋತ್ಸಾಹ ಮಾಡಿ ಈ ವರ್ಷ ನಾವು ಇಷ್ಟೊಂದು ಅದ್ಧೂರಿಯಾಗಿ ಮಾಡಬೇಕಂದ್ರೆ ಎಲ್ಲ ಭಕ್ತಾದಿಗಳು ಹಾಗೂ ಸೇವಾಕರ್ತರು ಹಾಗೂ ಅದ್ಲ ಅದರಲ್ಲಿ ಮೊದಲನೇದು ಹೇಳ್ಬೇಕಂದ್ರೆ ನಮ್ಮ ಏರಿಯಾ ಹುಡುಗರು, ಅದಕ್ಕೆ ಎರಡನೇ ಮಾತಿಲ್ಲ, ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲ ಸೇರಿ ಮಾಡಬೇಕು ಅಂತ ಡಿಸೈಡ್ ಆದ್ ಆದ್ವಿ, ಅದೇ ಥರ ಮಾಡಬೇಕು ಅಂತ ಮಾಡಿದ್ದೀವಿ. ಇವತ್ತು ಇಷ್ಟೊಂದು ಅದ್ಧೂರಿಯಾಗಿ ಕಾಣಬೇಕು ಅಂದರೆ ನಮ್ಮೆಲ್ಲರ ಒಂದು ಹುಡುಗರ ಶ್ರಮ, ಅದರ ನೋಡೋಕೆ ಇಷ್ಟು ಚೆನ್ನಾಗಿದೆ. ಎಲ್ಲರೂ ಅನ್ಕೋಬೋದು ಒಬ್ಬ ಎಷ್ಟು ಚೆನ್ನಾಗಿದೆ ಅಂತ. ಬಟ್ ನಾವು ಅದಕ್ಕೆ ಅಷ್ಟೇ ಶ್ರಮ ಪಟ್ಟಿದ್ದೀವಿ. ಅಷ್ಟೇ ಎಷ್ಟೋ ಒಂದು ಎರಡು ಮೂರು ರಾತ್ರಿ ನಿದ್ದೆನೇ ಇಲ್ಲ. ಯಾಕಂದರೆ ಅದು ಇದು ಇಲ್ಲಿ ನೋಡ್ಬೇಕು ಅಲ್ಲಿ ನೋಡಬೇಕು ಈ ಥರ. ಅದಕ್ಕೆ ಇವತ್ತು ಎಲ್ಲ ಇವತ್ತು ಬರ್ತಿರೋ ರೆಸ್ಪಾನ್ಸ್ ನೋಡಿ ನಮಗೆಲ್ಲ ತುಂಬ ಸಂತೋಷ ಆಗ್ತಿದೆ. ನಮಗೂ ಒಂಥರ ನಾವು ಮಾಡಿದ್ದಕ್ಕೆ ಸಾರ್ಥಕ ಆಯಿತು ಅನ್ನೋ ಥರ ಫೀಲ್ ಆಗ್ತಾ ಇದ್ದೀವಿ. Thank you. ನಾವು ಇದು ಹದಿನೆಂಟನೇ ವರ್ಷ, ಸುಮಾರು ಹದಿನೆಂಟು ವರ್ಷದಿಂದ ಮಾಡ್ಕೊಂಡ್ ಬರ್ತಿದ್ವಿ. ಇದು ಹದಿನೆಂಟನೇ ವರ್ಷ. ಇದೇ ಥರ ಮುಂದಿನ ವರ್ಷ ಇನ್ನು ವರ್ಷ ವರ್ಷನೂ ಇದೇ ಥರ ಆಚರಣೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಇದೇ ಥರ ಅದ್ಧೂರಿಯಾಗಿ ವರ್ಷ ವರ್ಷನೂ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀವಿ, ನಾವು ಮಾಡ್ತೀವಿ.
ಎಷ್ಟು ದಿನ ಇಡ್ತೀರಾ?
ನಾವು ಐದು ದಿನ ಇಡ್ತಿದ್ದೀವಿ ಗಣೇಶನ. ಏಳರಿಂದ ಹನ್ನೊಂದನೇ ತಾರೀಕು, ಹನ್ನೊಂದನೇ ತಾರೀಕು ವಿಸರ್ಜನೆ ಇರುತ್ತೆ ಮಧ್ಯಾಹ್ನ ಎರಡು ಗಂಟೆಗೆ. ಹಾಗೂ ಐದು ದಿನನೂ ಪ್ರಸಾದ ವಿನಿಯೋಗ ಇರುತ್ತೆ, ಪೂಜೆ ಇರುತ್ತೆ. ಸಾಯಂಕಾಲ ಏಳು ಗಂಟೆಗೆ ಎಲ್ಲರೂ ಬಂದು ದೇವರ ಒಂದು ಆಶೀರ್ವಾದ ತಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಾರ್ಡ್ ನಂಬರ್ ಹತ್ತಿಂದ ನಾವು ಹುಡುಗರು ತಮ್ಮಲ್ಲಿ ಕಲ್ಕಲಿಯ ಪ್ರಾರ್ಥನೆ.
ಜೈ ಬಲೋ ಮಹಾರಾಜ್ ಕೆ ಗಣಪತಿ ಬಪ್ಪ.
ಎಲ್ಲ ಭಕ್ತರಿಗೂ ಗೌರಿ ಗಣೇಶದ ಹಬ್ಬದ ಹಾರ್ದಿಕ ಶುಭಾಶಯಗಳು.